S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ನಗರಸಭೆ ಉಪಚುನಾವಣೆ ಗೆಲ್ಲುವ ವಿಶ್ವಾಸದಲ್ಲಿ ಅಭ್ಯರ್ಥಿಗಳು. ವಿಕಲಚೇತನರ ಪುನರ್ವಸತಿ ಕಾರ್ಯಕರ್ತರಿಗೆ ಗೌರವಧನ, ಕನಿಷ್ಠ ವೇತನ ಜಾರಿಗೊಳಿಸಲು ಆಗ್ರಹ. ಸಿಂಧನೂರು ತಾಲೂಕಿನಲ್ಲಿ ಬಹುತೇಕ ಶಾಂತಿಯುತವಾಗಿ ನಡೆದ ಉಪಚುನಾವಣೆ, ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ. ಸಿಂಧನೂರಿನ ತುಂಗಭದ್ರಾ ಸಹಕಾರಿಯಲ್ಲಿ ಐಎಎಸ್ ಐಪಿಎಸ್ ತರಬೇತಿ ಕೇಂದ್ರ ಪ್ರಾರಂಭ, ಕೆ ವಿರೂಪಾಕ್ಷಪ್ಪ. ರಾಜ್ಯದಲ್ಲಿ ನಡೆದ ಉಪಚುನಾವಣೆ ಮೂರು ಕ್ಷೇತ್ರ ಕಾಂಗ್ರೆಸ್ ಮಡಿಲಿಗೆ.
ವಾರ್ತೆಗಳ ವಿವರ. ನಗರದ ಕಾಟಿಬೇಸ್ ವಾರ್ಡ್ ನಂಬರ್ ಆರಕ್ಕೆ ನಗರಸಭೆ ಉಪಚುನಾವಣೆ ನಡೆಯಿತು. ಈ ಹಿಂದೆ ಇದ್ದ ನಗರಸಭೆ ಸದಸ್ಯರಾದ ಹುಸೇನ್ ಬಿ ಅವರು ಅನಾರೋಗ್ಯದ ಕಾರಣದಿಂದ ಮರಣ ಹೊಂದಿದ್ದ ಈ ಸ್ಥಾನಕ್ಕೆ ನಗರಸಭೆಗೆ ಇಂದು ಚುನಾವಣೆ ನಡೆದು ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ಉಪವಿಭಾಗದ ಕಚೇರಿಯಲ್ಲಿ ಮತದಾನ ನಡೆಯಿತು.
ಕಾಟಿಬೇಸ್ ವಾರ್ಡ್ ನಂಬರ್ ಆರರಲ್ಲಿ ಒಟ್ಟು ಎರಡು ಸಾವಿರದ ನೂರ ಎಂಟು ಮತದಾರರು ಇದ್ದು, ಕಾಂಗ್ರೆಸ್ನಿಂದ ಉಮೇರ್ ತಬ್ಸುಬಂ, ಬಿಜೆಪಿಯಿಂದ ಕಾವೇರಿ ಅಮರೇಶ್ ಕಣದಲ್ಲಿದ್ದಾರೆ. ಬೂತ್ ನಂಬರ್ ಒಂದರಲ್ಲಿ ಪುರುಷ ಮತದಾನ ನಾಲ್ಕುನೂರ ಹತ್ತೊಂಬತ್ತು, ಮಹಿಳಾ ಮತದಾನ ನಾಲ್ಕುನೂರ ಇಪ್ಪತ್ತೊಂಬತ್ತು ಇದ್ದು, ಇದರಲ್ಲಿ ಪುರುಷರಿಂದ ಇನ್ನೂರ ಎಪ್ಪತ್ತೈದು, ಮಹಿಳೆಯರಿಂದ ಇನ್ನೂರ ನಲವತ್ತೇಳು ಮತದಾನವಾಗಿದೆ. ಒಟ್ಟು ಎಂಟುನೂರ ನಲವತ್ತೆಂಟರಲ್ಲಿ ಐದುನೂರ ಇಪ್ಪತ್ತೆರಡು ಮತದಾನವಾಗಿದೆ. ಬೂತ್ ನಂಬರ್ ಎರಡರಲ್ಲಿ ಪುರುಷ ಮತದಾನ ಆರುನೂರ ಹದಿನಾಲ್ಕು, ಮಹಿಳಾ ಮತದಾನ ಆರುನೂರ ನಲವತ್ತಾರು ಇದ್ದು, ಇದರಲ್ಲಿ ಪುರುಷ ಮುನ್ನೂರ ಎಂಬತ್ತೊಂಬತ್ತು, ಮಹಿಳಾ ಮುನ್ನೂರ ಎಪ್ಪತ್ತೊಂಬತ್ತು ಮತದಾನವಾಗಿದೆ. ಒಟ್ಟು ಒಂದು ಸಾವಿರದ ಇನ್ನೂರ ಅರವತ್ತರಲ್ಲಿ ಏಳ್ನೂರ ಅರವತ್ತೆಂಟು ಮತದಾನವಾಗಿದೆ. ಎರಡು ಸಾವಿರದ ನೂರ ಎಂಟು ಮತದಾರರಲ್ಲಿ ಒಂದು ಸಾವಿರದ ಇನ್ನೂರ ತೊಂಬತ್ತು ಮತದಾರರು ಮತದಾನ ಮಾಡಿದ್ದಾರೆ. ಕಾಂಗ್ರೆಸ್ನ ಮುಖಂಡ ಅಮ್ಜದ್ ಖಾನ್ ಮಾತನಾಡಿ, ನಗರಸಭೆ ಸದಸ್ಯ ಆಗಿದ್ದ ನಮ್ಮ ತಾಯಿ ಹುಸೇನ್ ಬಿ ಅವರ ಅನಾರೋಗ್ಯದಿಂದ ಮೃತರಾಗಿದ್ದು, ಅವರ ಸ್ಥಾನಕ್ಕೆ ತೆರವಾಗಿದ್ದ ನಗರಸಭೆ ಸದಸ್ಯ ಸ್ಥಾನಕ್ಕೆ ನನ್ನ ಪತ್ನಿ ಉಮೇರ್ ತಬ್ಸುಬಂ ಅವರನ್ನು ನಿಲ್ಲಿಸಿದ್ದು, ಹುಸೇನ್ ಬಿ ಅವರು ವಾರ್ಡಿನ ಸಮಸ್ಯೆಗೆ ಸ್ಪಂದಿಸಿ ಕೆಲಸ ಮಾಡಿದ್ದಾರೆ, ನೀರಿನ ಬವಣೆ ನೀಗಿಸಿದ್ದಾರೆ. ಹೀಗಾಗಿ ಇನ್ನು ವಾರ್ಡಿನಲ್ಲಿ ಹೆಚ್ಚಿನ ಕೆಲಸ ಮಾಡಲು ಜನರು ನಮ್ಮನ್ನು ಕೈ ಹಿಡಿಯುತ್ತಾರೆಂದು ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿದರು.
ವಾರ್ಡಿನ ಸಮಸ್ತ ಜನರಿಗೆಲ್ಲರಿಗೆ ನಮಸ್ಕಾರ. ಈ ಆ, ವಾರ್ಡ್ ನಂಬರ್ ಸಿಕ್ಸಿನ ಮುಂದಿನ ಚುನಾವಣೆ ನಮ್ಮ ತಾಯಿ ಗೆದ್ದು ಆ, ನಾಲ್ಕೈದು ವರ್ಷ ಆಗಿತ್ತು. ಅನಾರೋಗ್ಯ ಕಾರಣದಿಂದ ನಿಧನ ಆಗಿದ್ದರಿಂದ ಮತ್ತೆ ಬೈ ಎಲೆಕ್ಷನ್ ಆಗಿದೆ, ಬೈ ಎಲೆಕ್ಷನ್ ಮಾಡಿಗೆ. ಆದ ಕಾರಣ ಈ ಸಾರಿ ನಮ್ಮ ಹೆಣ್ಮಕ್ಳು ನಿಲ್ಲಿಸಿದ್ದೇನೆ ಎಲೆಕ್ಷನ್ಗೆ. ನಮ್ಮ ವಾರ್ಡಿನ ಜನ ಎಲ್ಲರೂ ಅಮ- ಅತಿ ಅಮ- ಅಮೂಲ್ಯ ಮತವನ್ನು ಹಾಕಿದ ಹೆಚ್ಚಿಗೆ ಮತವನ್ನು ಗೆಲ್ಲಿಸ್ತಾರೆ ಅನ್ನೋ ವಿಶ್ವಾಸದಿಂದ ನಾನು ವಿಶ್ವಾಸದಲ್ಲಿ ಇದ್ದೀನಿ. ಗೆಲ್ಲೇ ಗೆಲ್ತೀನಿ ಅಂತ ಹೇಳೋಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಮಾತನಾಡಿ, ಜನರ ತೀರ್ಪು ಅಂತಿಮ, ವಾರ್ಡಿನ ಮತದಾರರು ನಮ್ಮ ಅಭ್ಯರ್ಥಿ ಕಾವೇರಿ ಅಮರೇಶ್ ಅವರನ್ನು ಗೆಲ್ಲಿಸುತ್ತಾರೆ ಎಂದು ವಿಶ್ವಾಸದ ಮಾತುಗಳನ್ನಾಡಿದರು.
ನಮ್ಮ ಪಕ್ಷದ ಅಭ್ಯರ್ಥಿ ಪರವಾಗಿ ಸುಮಾರು ಒಂದು ವಾರಗಳಿಂದ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಅಧ್ಯಕ್ಷರು, ಎಲ್ಲ ಹಿರಿಯರು ಕೂಡ ಪ್ರಚಾರ ಮಾಡಿ ನಮ್ಮ ಅಭ್ಯರ್ಥಿ ಪರವಾಗಿ ಸಾಕಷ್ಟು ಕಾರ್ಯಕರ್ತರು ಕೂಡ ಶ್ರಮವಹಿಸಿದ್ದಾರೆ. ಅದೇ ರೀತಿ ಕೂಡ ನಮ್ಮ ಅಭ್ಯರ್ಥಿ ಗೆದ್ದೇ ಗೆಲ್ಲುತ್ತಂತ ಇವತ್ತಿನ ದಿವಸ ತಾವೆಲ್ಲ ಪತ್ರಿಕೆದವರು ಕೂಡ ನೋಡಿದ್ರಿ, ಎಷ್ಟು ವೋಟಿಂಗ್ ಆಗಿದೆ ಏನಂತ. ಗೆದ್ದಿತೀವಿ ಎಂಬ ವಿಶ್ವಾಸ ಕೂಡ ನಮ್ಮಲ್ಲಿ ಕೂಡ ಇದೆ ಅಂತ ನಾನು ಇವತ್ತಿನ ದಿವಸ ಹೇಳ್ತಾ ಇದ್ದೀನಿ.
ಬೆಳಗಾವಿಯಲ್ಲಿ ಡಿಸೆಂಬರ್ ಒಂಬತ್ತರಿಂದ ನಡೆಯುವ ರಾಜ್ಯ ವಿಧಾನಮಂಡಲದ ಅಧಿವೇಶನ ಆರಂಭಕ್ಕೂ ಮುನ್ನ ವಿಕಲಚೇತನರ ಪುನರ್ವಸತಿ, ಕಾರ್ಯಕರ್ತರಿಗೆ ಗೌರವಧನ ಹಾಗೂ ಕನಿಷ್ಠ ವೇತನ ಜಾರಿಗೊಳಿಸಬೇಕೆಂದು ನವಕರ್ನಾಟಕ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಅಂಬಾಜಿ ಮೇಟಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಗ್ರಾಮ ಪಂಚಾಯಿತಿ ಕಚೇರಿ ವ್ಯಾಪ್ತಿಯ ವಿಆರ್ಡಬ್ಲ್ಯೂಗಳಿಗೆ ಪಂಚತಂತ್ರ ಟೂ ಪಾಯಿಂಟ್ ಜೀರೋ ತಂತ್ರಾಂಶದ ಅಡಿ ಸ್ವತಂತ್ರವಾಗಿ ಇ ಹಾಜರಾತಿ ನೀಡಲು ವಿಕಲಚೇತನರಿಗೆ ನೀಡುವ ಶೇಕಡ ಐದರ ಅನುದಾನದ ಅಡಿಯಲ್ಲಿ ಪ್ರತ್ಯೇಕವಾಗಿ ಕಂಪ್ಯೂಟರ್ ಒದಗಿಸಬೇಕು. ಬಯೋಮೆಟ್ರಿಕ್ ಇ ಹಾಜರಾತಿಯಲ್ಲಿ ರಾಜ್ಯ ಸರ್ಕಾರಿ ವಿಕಲಚೇತನ ನೌಕರರಿಗೆ ಒದಗಿಸಿರುವ ಮಿದು ಸಮಯಾವಕಾಶವನ್ನು ವಿವಿಧೋದ್ದೇಶ ವಿಕಲಚೇತನ ಪುನರ್ವಸತಿ ಕಾರ್ಯಕರ್ತರಿಗೂ ನೀಡಬೇಕು. ರಾಜ್ಯದಾದ್ಯಂತ ಗೌರವಧನ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ಆರು ಸಾವಿರದ ಎಂಟುನೂರ ಅರವತ್ತು ಕಾರ್ಯಕರ್ತರ ವೇತನವನ್ನು ಇ ಹಾಜರಾತಿ ಹೆಸರಿನಲ್ಲಿ ಅವೈಜ್ಞಾನಿಕವಾಗಿ ಕಡಿತಗೊಳಿಸಲಾಗುತ್ತಿದೆ. ಇದರಿಂದಾಗಿ ಹಾಸನ ಸೇರಿದಂತೆ ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಪುನರ್ವಸತಿ ಕಾರ್ಯಕರ್ತರಿಗೆ ಶೇಕಡ ಎಪ್ಪತ್ತರಷ್ಟು ವೇತನ ಕಡಿತಗೊಳಿಸಿರುವುದರಿಂದ ಕಾರ್ಯಕರ್ತರ ಕುಟುಂಬಗಳು ಸಂಕಟ ಅನುಭವಿಸುವಂತಾಗಿದೆ. ಗ್ರಾಮೀಣ ವಿಕಲಚೇತನ ಪುನರ್ವಸತಿ ಕಾರ್ಯಕರ್ತರಿಗೆ ವಿಆರ್ಡಬ್ಲ್ಯೂ ಗ್ರಾಮ ಪಂಚಾಯಿತಿ ಕಚೇರಿಯ ಇತರೆ ಕೆಲಸಗಳನ್ನು ನಿರ್ವಹಿಸುವಂತೆ ಒತ್ತಡ ಹೇರುವುದನ್ನು ಕೂಡಲೇ ನಿಲ್ಲಿಸಬೇಕು. ಈ ಹಾಜರಾತಿಯಲ್ಲಿ ಆಗಿರುವ ವಿಳಂಬಕ್ಕಾಗಿ ಕಡಿತಗೊಳಿಸಿರುವ ಪುನರ್ವಸತಿ ಕಾರ್ಯಕರ್ತರ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳ ಪೂರ್ಣ ಪ್ರಮಾಣದ ಗೌರವಧನವನ್ನು ಕೂಡಲೇ ಪಾವತಿಸಬೇಕೆಂದು ಆಗ್ರಹಪಡಿಸಿದರು. ಈ ಸಂದರ್ಭದಲ್ಲಿ ಪ್ರವೀಣ್ ನಾಯಕ್, ದತ್ತಾತ್ರೇಯ ಕುಡ್ಕಿ, ಸಿದ್ದಾರೂಢ ಬಿರಾದಾರ್, ಬಸವರಾಜ್ ಸಾಸಲ್ಮರಿ, ರಾಘವೇಂದ್ರ, ಮಾಯಪ್ಪ, ಎಂಡಿ ಹುಸೇನ್ ಸಾಬ್ ಸೇರಿದಂತೆ ಇನ್ನಿತರರು ಇದ್ದರು.
Navakarnataka M R W, V R W, U R W ವಿಕಲಚೇತನ ಗೌರವಧನ ಕಾರ್ಯಕರ್ತರ ಸಂಘ ಮತ್ತು ರಾಜ್ಯ ವಿಶೇಷ ಚೇತನ ನಗರ ಮತ್ತು ಪುನರ್ವಸತಿ ಕಾರ್ಯಕರ್ತರ ರಾಜ್ಯ ಸಮಿತಿ ಜಂಟಿಯಾಗಿ ಪತ್ರಿಕಾಗೋಷ್ಠಿ ನಡೆಸುವ ಮೂಲಕ ಈಗಾಗಲೇ ಹದಿನೇಳು ವರ್ಷದಿಂದ ಕರ್ತವ್ಯ ನಿರ್ವಹಿಸುತ್ತಿರುವ ರಾಜ್ಯದಲ್ಲಿ V R W, M R W, U R W ಕಾರ್ಯಕರ್ತರ ಹಿತದೃಷ್ಟಿಯಿಂದ ಈ ನವಕರ್ನಾಟಕ ಸಂಘಟನೆ ಮತ್ತು ಈ ವಿಶೇಷ ಚೇತನ ಸಂಘಟನೆ ಎರಡು ವರ್ಷದಿಂದ ರಚನೆಯಾಗಿದೆ. ಈ ಸಂಘಟನೆ ನಿರಂತರವಾಗಿ ಇಪ್ಪತ್ತೈದು ಮೂವತ್ತು ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ರಾಜ್ಯದ ಕಾರ್ಯಕರ್ತರಿಗೆ ನ್ಯಾಯ ಒದಗಿಸುವಂಥ ಕೆಲಸ ಮಾಡ್ತಾ ಇದೆ. ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದರೂ ಕೂಡ ಈ ಆಳುವ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಒಂದೇ ಒಂದು ಬೇಡಿಕೆ ಈಡೇರಿಲ್ಲ, ಅಸಮಾಧಾನ ಇದೆ. ನಮ್ದು ಹತ್ತಾರು ಕಾರ್ಯಕ್ರಮ ಮಾಡುವ ಮೂಲಕ ರಾಜ್ಯದ ಗಮನ ಸೆಳೆಯುವಂಥ ಕೆಲಸ ಮಾಡಿದ್ವಿ. ಅತ್ಯಂತ ತೀವ್ರಗತಿಯಲ್ಲಿ ಎಂಟೆಂಟು ಜನ ಸತ್ಯಾಗ್ರಹಿಗಳನ್ನು ಅನ್ನ ನೀರನ್ನು ತ್ಯಾಗ ಮಾಡಿಸಿ, ಉಪವಾಸ ಕೂಡಿಸಿ ಹೋರಾಟ ಮಾಡಿದ್ರು ಕೂಡ ಇದುವರೆಗೂ ಸರ್ಕಾರ ನಮ್ಮ ಒಂದೇ ಒಂದು ಬೇಡಿಕೆಯನ್ನು ಈಡೇರಿಸಲು ಸ್ಪಂದಿಸಿಲ್ಲ ಅಂತೇಳಿ ನಾವು ಅದನ್ನು ಖಂಡನೆ ಮಾಡ್ತೀವಿ.
Sindhanur ತಾಲೂಕಿನಲ್ಲಿ ವಿವಿಧ ಕಾರಣಗಳಿಂದ ತೆರವಾದ ಸ್ಥಾನಗಳಿಗೆ ಶನಿವಾರ ನಗರ ಮತ್ತು ಗ್ರಾಮ ಪಂಚಾಯಿತಿಗಳಿಗೆ ಉಪಚುನಾವಣೆಗಳು ಜರುಗಿದ್ದು, ನಗರದಲ್ಲಿ ಶೇಕಡ ಅರವತ್ತೊಂದು ಪಾಯಿಂಟ್ ಒಂದು ಒಂಬತ್ತು, ಸಾಲಗುಂದ ಗ್ರಾಮ ಪಂಚಾಯಿತಿಯಲ್ಲಿ ಶೇಕಡ ಅರವತ್ತ್ನಾಲ್ಕು ಪಾಯಿಂಟ್ ಎಂಟು ಆರು ಮತ್ತು ಗಾಂಧಿನಗರದಲ್ಲಿ ಶೇಕಡ ಅರವತ್ತ್ನಾಲ್ಕು ಪಾಯಿಂಟ್ ಒಂದು ಐದರಷ್ಟು ಶಾಂತಿಯುತ ಮತದಾನವಾಗಿದೆ ಎಂದು ತಹಸೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಅರುಣ್ ಎಚ್ ದೇಸಾಯಿ ತಿಳಿಸಿದ್ದಾರೆ.
ಈ ಕುರಿತು ಮಾತನಾಡಿದ ತಹಸೀಲ್ದಾರ್ ಅವರು, ವಿವಿಧ ಕಾರಣಗಳಿಂದ ತೆರವಾದ ಸ್ಥಾನಗಳಿಗೆ ಹೊಸ ಸದಸ್ಯರ ಆಯ್ಕೆಗಾಗಿ ಉಪಚುನಾವಣೆ ನಡೆದಿದ್ದು, ನಗರದ ಜಿಲ್ಲಾ ಪಂಚಾಯಿತಿ ಸಿಂಧನೂರು ನಗರದ ವಾರ್ಡ್ ನಂಬರ್ ಆರರಲ್ಲಿ ಒಟ್ಟು ಎರಡು ಸಾವಿರದ ನೂರ ಎಂಟು ಮತದಾರರಿದ್ದು, ಒಂದು ಸಾವಿರದ ಮೂವತ್ತ್ಮೂರು ಪುರುಷ ಮತದಾರರು, ಒಂದು ಸಾವಿರದ ಎಪ್ಪತ್ತೈದು ಮಹಿಳಾ ಮತದಾರರ ಪೈಕಿ ಆರುನೂರ ಅರವತ್ತ್ನಾಲ್ಕು ಪುರುಷ ಮತದಾರರು, ಆರುನೂರ ಇಪ್ಪತ್ತಾರು ಮಹಿಳಾ ಮತದಾರರು ಸೇರಿ ಒಟ್ಟು ಒಂದು ಸಾವಿರದ ಇನ್ನೂರ ತೊಂಬತ್ತು ಮತಗಳನ್ನು ದಾಖಲಿಸಿ ಶೇಕಡ ಅರವತ್ತೊಂದು ಪಾಯಿಂಟ್ ಹದಿನಾರರಷ್ಟು ಮತದಾನವಾಗಿದೆ. ಇನ್ನು ಗಾಂಧಿನಗರ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಒಂದು ಸಾವಿರದ ನೂರ ಎರಡು ಮತದಾರರಿದ್ದು, ಐದುನೂರ ಮೂವತ್ತು ಪುರುಷ ಮತದಾರರು, ಐದುನೂರ ಎಪ್ಪತ್ತೆರಡು ಮಹಿಳಾ ಮತದಾರರ ಪೈಕಿ ಮುನ್ನೂರ ಮೂವತ್ತೆಂಟು ಪುರುಷ ಮತದಾರರು, ಮುನ್ನೂರ ಅರವತ್ತೊಂಬತ್ತು ಮಹಿಳಾ ಮತದಾರರು ಸೇರಿ ಒಟ್ಟು ಏಳುನೂರ ಏಳು ಮತಗಳನ್ನು ದಾಖಲಿಸಿ ಶೇಕಡ ಅರವತ್ತ್ನಾಲ್ಕು ಪಾಯಿಂಟ್ ಹದಿನೈದರಷ್ಟು ಮತದಾನವಾಗಿದೆ. ಅದೇ ರೀತಿ ಸಾಲಗುಂದ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಒಂದು ಸಾವಿರದ ಅರವತ್ತೆಂಟು ಮತದಾರರಿದ್ದು, ನಾಲ್ಕುನೂರ ತೊಂಬತ್ಮೂರು ಪುರುಷ ಮತದಾರರು, ಐದುನೂರ ಎಪ್ಪತ್ತೈದು ಮಹಿಳಾ ಮತದಾರರ ಪೈಕಿ ಮುನ್ನೂರ ಮೂವತ್ತೊಂಬತ್ತು ಪುರುಷ ಮತದಾರರು, ಮುನ್ನೂರ ಐವತ್ನಾಲ್ಕು ಮಹಿಳಾ ಮತದಾರರು ಸೇರಿ ಒಟ್ಟು ಆರುನೂರ ತೊಂಬತ್ಮೂರು ಮತಗಳನ್ನು ದಾಖಲಿಸಿ ಶೇಕಡ ಅರವತ್ತ್ನಾಲ್ಕು ಪಾಯಿಂಟ್ ಎಂಬತ್ತೆಂಟರಷ್ಟು ಮತದಾನವಾಗಿದೆ. ಬೆಳಗ್ಗೆ ಏಳರಿಂದ ಆರಂಭವಾದ ಮತದಾನ ಸಾಯಂಕಾಲ ಐದರವರೆಗೆ ಎಲ್ಲ ಮತಗಟ್ಟೆಗಳಲ್ಲಿ ಶಾಂತಿಯುತವಾಗಿ ಮತದಾನ ನಡೆಯಿತು ಎಂದು ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ ತಿಳಿಸಿದರು. ಚುನಾವಣಾಧಿಕಾರಿಗಳಾಗಿ ವೀರೇಶ್ ಗೋನ್ವಾರ್, ದುರ್ಗಾಪ್ರಸಾದ್, ವಿರೂಪಣ್ಣ, ಸಹಾಯಕ ಚುನಾವಣಾಧಿಕಾರಿ ರಾಮದಾಸ್ ನಾಯಕ್ ಕಾರ್ಯನಿರ್ವಹಿಸಿದರು. ಮತ ಎಣಿಕೆ ಇಂದು ಸಂಜೆ ಟ್ರೆಜರಿ ಸ್ಟ್ರಾಂಗ್ ರೂಮಿನಲ್ಲಿ ದಾಖಲಿಸಿದ ಮತಯಂತ್ರಗಳು ಮತ್ತು ಮತಪೆಟ್ಟಿಗೆಗಳನ್ನು ಇಟ್ಟಿದ್ದು ಖಜಾನೆ ಇಲಾಖೆಯ ಸುಪರ್ದಿಗೆ ವಹಿಸಲಾಗಿದೆ. ಇದೇ ನವೆಂಬರ್ ಇಪ್ಪತ್ತಾರರಂದು ಮಂಗಳವಾರ ಬೆಳಗ್ಗೆ ಎಂಟು ಗಂಟೆಯಿಂದ ತಹಸೀಲ್ದಾರರ ಕಚೇರಿಯಲ್ಲಿ ಮತ ಎಣಿಕೆ ಕಾರ್ಯ ನಡೆಯಲಿದೆ.
ನಗರದ ಗಂಗಾವತಿ ರಸ್ತೆಯಲ್ಲಿರುವ ತುಂಗಭದ್ರಾ ಸಹಕಾರಿಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಆನ್ಲೈನ್ ತರಬೇತಿ ಕೇಂದ್ರವನ್ನು ಇಂದಿನಿಂದ ಆರಂಭಿಸಲಾಗಿದೆ. ಶೈಕ್ಷಣಿಕವಾಗಿ ಉತ್ತಮ ಗುರಿ ಹೊಂದುವ ಆಕಾಂಕ್ಷಿಗಳು ಇದರ ಸದುಪಯೋಗಪಡಿಸಿಕೊಳ್ಳಬೇಕೆಂದು ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪರು ಹೇಳಿದ್ದಾರೆ.
ತುಂಗಭದ್ರಾ ಸಹಕಾರಿಯಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಇನ್ಸೈಟ್ ಐಎಎಸ್ ಬೆಂಗಳೂರು ಇವರ ಸಹಯೋಗದೊಂದಿಗೆ ವಿವೇಕ ಐಎಎಸ್ ಕೆಎಎಸ್ ಅಕಾಡೆಮಿ ಸಿಂಧನೂರು ಸ್ಪರ್ಧಾತ್ಮಕ ಪರೀಕ್ಷೆಗಳ ಕೇಂದ್ರವನ್ನು ಪ್ರಾರಂಭಿಸಲಾಗಿದೆ. ಧಾರವಾಡ, ಬಿಜಾಪುರ, ಹೈದರಾಬಾದ್ ಹೀಗೆ ದೂರದ ಜಿಲ್ಲೆಗಳಿಗೆ ಹೋಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಪಡೆಯಲು ಹೋಗುತ್ತಿದ್ದು ಅನಗತ್ಯ ಖರ್ಚು ಹೊರೆಯಾಗುತ್ತದೆ. ಸ್ಥಳೀಯವಾಗಿ ಪ್ರಾರಂಭವಾದ ನಮ್ಮಲ್ಲಿ ಅದೇ ಮಾದರಿಯಲ್ಲಿ ಗುಣಮಟ್ಟದ ಬೋಧನೆ, ಸುಸಜ್ಜಿತ ಎಸಿ ಕೊಠಡಿ, ಗ್ರಂಥಾಲಯ, ಡಿಜಿಟಲ್ ಬೋರ್ಡ್ನಲ್ಲಿ ಬೋಧನೆ, ಮಾಕ್ ಟೆಸ್ಟ್ ಮತ್ತು ವಿಶೇಷ ವಿಷಯಗಳಿಗೆ ಸಂಬಂಧಿಸಿದ ನೋಟ್ಸ್ ಒದಗಿಸಲಾಗುತ್ತದೆ. I A S, I P S, I F S, K A S, S D A, F D A, P D ಒನಂತಹ ಉನ್ನತ ಗುರಿಗಳನ್ನು ಇಟ್ಟುಕೊಂಡು ಅದಕ್ಕೆ ತಕ್ಕಂತೆ ಶ್ರಮಿಸದಿದ್ದಲ್ಲಿ ಸರಳವಾಗಿ ಹುದ್ದೆ ದೊರಕುವುದಿಲ್ಲ. ನಿರಂತರವಾಗಿ ದಿನದ ಹದಿನೆಂಟು ಗಂಟೆಗಳ ಕಾಲ ಅಭ್ಯಾಸ ಮಾಡಿದಾಗ ಹುದ್ದೆ ಒಲಿಯುತ್ತದೆ. ನವೆಂಬರ್ ಇಪ್ಪತ್ತ್ ಮೂರರಿಂದ ತರಬೇತಿ ಪಡೆಯಲು ನೋಂದಣಿ ಮಾಡಿಕೊಳ್ಳಬಹುದು. ಈ ತರಬೇತಿಯು ಆರರಿಂದ ಎಂಟು ತಿಂಗಳವರೆಗೆ ಇರುತ್ತದೆ. ವಸತಿ ಸಹಿತ ತರಬೇತಿಗೆ ಅಗತ್ಯತೆ ಆಧರಿಸಿ ನಿರ್ಧರಿಸಲಾಗುತ್ತದೆ ಎಂದರು. ತರಬೇತಿಯ ಪ್ರಮುಖರಾದ ಅವಿನಾಶ್ ಕಿಲ್ಲೇದ್ ಮಾತನಾಡಿ, ಸಿಂಧನೂರು ಆರ್ಥಿಕವಾಗಿ ಬೆಳೆದಿದ್ದು ಶೈಕ್ಷಣಿಕವಾದ ಪ್ರಗತಿಯನ್ನು ಹೊಂದಲು ದೆಹಲಿಯಲ್ಲಿ ನೀಡುವ ಕೋಚಿಂಗ್ ಮಾದರಿಯಲ್ಲಿ ಸಿಂಧನೂರಿನಲ್ಲಿ ಕೋಚಿಂಗ್ ನೀಡಲಾಗುತ್ತದೆ. ಎಲ್ಲಿಯೋ ಹೋಗಿ ಅತ್ಯಧಿಕ ಖರ್ಚು ಮಾಡಿ ಕೋಚಿಂಗ್ ಪಡೆಯುವ ಬದಲು ಮತ್ತು ಬಡವರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಮಾಜಿ ಸಂಸದರ ನಿರ್ಧಾರ ನಿಜಕ್ಕೂ ಅರ್ಥಪೂರ್ಣವಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ನೋಂದಣಿ ಮಾಡಿಸಿಕೊಂಡು ತರಬೇತಿ ಪಡೆಯಿರಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕನಕದಾಸ್ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಎಂ ದೊಡ್ಡಬಸವರಾಜ್, ವಿರೂಪಾಕ್ಷಗೌಡ ಉಪಸ್ಥಿತರಿದ್ದರು.
ಸಿಂಧನೂರಲ್ಲಿ ಸರ್ಕಾರಿ ಹುದ್ದೆಗಳನ್ನು ಹೊಂದಲಿಕ್ಕೆ ಅದು S D A F D ಇಂದ ಹಿಡಿದು class one, class two, class ತ್ರೀವರೆಗೆ, class four ಮತ್ತು ಕೆ ಎಸ್ I ಎಸ್ವರೆಗೂ ಕೂಡ ಸರಿಯಾದ ಒಂದು ಕೋಚಿಂಗ್ ಸೆಂಟರ್ಗಳು ನಮ್ಮಲ್ಲಿ ಕೊರತೆ ಇತ್ತು. ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ನೀವೆಲ್ಲರೂ ಕೂಡ ಬರಬೇಕು ನಾಳೆಗೆ ಅಂತೇಳಿ ಕೂಡ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ರಾಜ್ಯದ ಸಂಡೂರು, ಶಿಗ್ಗಾಂವ್ ಹಾಗೂ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಗಳಿಗೆ ನಡೆದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಮೂರು ಕ್ಷೇತ್ರಗಳಲ್ಲಿ ಭರ್ಜರಿ ಜಯಗಳಿಸಿದ್ದಾರೆ.
ಇಂದು ಪ್ರಕಟಗೊಂಡ ಫಲಿತಾಂಶದಲ್ಲಿ ಸಂಡೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅನ್ನಪೂರ್ಣ ತುಕಾರಾಂ ಅವರು ಬಿಜೆಪಿ ಅಭ್ಯರ್ಥಿ ಬಂಗಾರು ಹನುಮಂತು ವಿರುದ್ಧ ಒಂಬತ್ತು ಸಾವಿರದ ಆರುನೂರ ನಲವತ್ತೊಂಬತ್ತು ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. ಅನ್ನಪೂರ್ಣ ಅವರು ತೊಂಬತ್ತು ಮೂರು ಸಾವಿರದ ಆರುನೂರ ಹದಿನಾರು ಮತಗಳನ್ನು ಪಡೆದರೆ, ಪ್ರತಿಸ್ಪರ್ಧಿ ಬಂಗಾರು ಹನುಮಂತು ಎಂಬತ್ತು ಮೂರು ಸಾವಿರದ ಒಂಬೈನೂರ ಅರವತ್ತೇಳು ಮತಗಳನ್ನು ಗಳಿಸಿದ್ದಾರೆ. ಶಿಗ್ಗಾವಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಪುತ್ರ ಭರತ್ ಬೊಮ್ಮಾಯಿಗೆ ಕಾಂಗ್ರೆಸ್ ಅಭ್ಯರ್ಥಿ ಯಾಸಿರ್ ಅಹಮದ್ ಖಾನ್ ವಿರುದ್ಧ ಸೋಲಾಗಿದೆ. ಈ ಮೂಲಕ ಎರಡು ದಶಕಗಳ ಬಳಿಕ ಬಿಜೆಪಿ ಭದ್ರಕೋಟೆಯನ್ನು ಕಾಂಗ್ರೆಸ್ ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ.
ಬಿಜೆಪಿ ಅಭ್ಯರ್ಥಿ ಭರತ್ ಬೊಮ್ಮಾಯಿ ಎಂಬತ್ತೇಳು ಸಾವಿರದ ಮುನ್ನೂರ ಎಂಟು ಮತಗಳನ್ನು ಪಡೆದಿದ್ದು, ಕಾಂಗ್ರೆಸ್ ಅಭ್ಯರ್ಥಿ ಯಾಸಿರ್ ಅಹಮದ್ ಖಾನ್ ಅವರು ಒಂದು ಲಕ್ಷ ಏಳುನೂರ ಐವತ್ತಾರು ಮತಗಳನ್ನು ಗಳಿಸಿದ್ದಾರೆ. ಇಬ್ಬರ ನಡುವಿನ ಗೆಲುವಿನ ಅಂತರ ಹದಿಮೂರು ಸಾವಿರದ ನಾಲ್ಕುನೂರ ನಲವತ್ತೆಂಟು. ಜಿದ್ದಾಜಿದ್ದಿನ ಕಣವಾಗಿದ್ದ ಚನ್ನಪಟ್ಟಣದ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಅಭ್ಯರ್ಥಿ ಸಿ ಪಿ ಯೋಗೇಶ್ವರ್ ಜಯಗಳಿಸಿದ್ದಾರೆ. ಈ ಮೂಲಕ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿಗೆ ಚುನಾವಣಾ ರಾಜಕೀಯದಲ್ಲಿ ಮತ್ತೊಮ್ಮೆ ಹಿನ್ನಡೆಯಾಗಿದೆ. ಸಿಪಿ ಯೋಗೇಶ್ವರ್ ಒಂದು ಲಕ್ಷ ಹನ್ನೆರಡು ಸಾವಿರದ ಆರುನೂರ ನಲವತ್ತೆರಡು ಮತಗಳನ್ನು ಪಡೆದು ಜಯಗಳಿಸಿದರೆ, ನಿಖಿಲ್ ಕುಮಾರಸ್ವಾಮಿ ಎಂಬತ್ತೇಳು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಮತಗಳನ್ನು ಪಡೆದಿದ್ದಾರೆ. ಗೆಲುವಿನ ಅಂತರ ಇಪ್ಪತ್ತೈದು ಸಾವಿರದ ನಾಲ್ಕುನೂರ ಹದಿಮೂರು ಇದೆ. ಎಲ್ಲರೂ ಅವರವರದೇ ಆದ ಗೆಲುವಿನ ಮತ್ತು ಸೋಲಿನ ಲೆಕ್ಕ ಮಂಡಿಸುತ್ತಿದ್ದು, ಸರಿಯಾದ ಲೆಕ್ಕವನ್ನು ನ್ಯೂಟ್ರಲ್ ಮತದಾರ ಹೇಳಬಹುದು.
ಮತ್ತೊಮ್ಮೆ ಮುಖ್ಯಾಂಶಗಳು.
ನಗರಸಭೆ ಉಪಚುನಾವಣೆ ಗೆಲ್ಲುವ ವಿಶ್ವಾಸದಲ್ಲಿ ಅಭ್ಯರ್ಥಿಗಳು. ವಿಕಲಚೇತನರ ಪುನರ್ವಸತಿ ಕಾರ್ಯಕರ್ತರಿಗೆ ಗೌರವಧನ, ಕನಿಷ್ಠ ವೇತನ ಜಾರಿಗೊಳಿಸಲು ಆಗ್ರಹ. ಸಿಂಧನೂರು ತಾಲೂಕಿನಲ್ಲಿ ಬಹುತೇಕ ಶಾಂತಿಯುತವಾಗಿ ನಡೆದ ಉಪಚುನಾವಣೆ, ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ. ಸಿಂಧನೂರಿನ ತುಂಗಭದ್ರಾ ಸಹಕಾರಿಯಲ್ಲಿ ಐಎಎಸ್ ಐಪಿಎಸ್ ತರಬೇತಿ ಕೇಂದ್ರ ಪ್ರಾರಂಭ, ಕೆ ವಿರೂಪಾಕ್ಷಪ್ಪ. ರಾಜ್ಯದಲ್ಲಿ ನಡೆದ ಉಪಚುನಾವಣೆ ಮೂರು ಕ್ಷೇತ್ರ ಕಾಂಗ್ರೆಸ್ ಮಡಿಲಿಗೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.